ಶಿಡ್ಲಘಟ್ಟ ತಾಲೂಕಿನ ಗಡಿ ಭಾಗದಲ್ಲಿರುವ ಸಾದಲಿ ಮತ್ತು ಸುತ್ತಮುತ್ತಲ ಗ್ರಾಮಗಳ ರಸ್ತೆಗಳ ಡಾಂಬರೀಕರಣ ಮಾಡುವಂತೆ ಹತ್ತಾರು ಬಾರಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಮಾಡಲಾಗಿದೆ. ಆದರೂ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಈಗಲಾದರೂ ರಸ್ತೆಗಳನ್ನು ಡಾಂಬರೀಕರಣ ಮಾಡದಿದ್ದರೆ ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳನ್ನು ಬಹಿಷ್ಕರಿಸುವುದಾಗಿ ಮಹಾನಾಯಕ ಅಂಬೇಡ್ಕರ್ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷ ಮಂಜುನಾಥ್ ಎಚ್ಚರಿಕೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಸಾದಲಿ ಭಾಗದ ರಸ್ತೆ ದುರಸ್ತಿಗೊಳಿಸಿ ಮೂಲ ಸೌಕರ್ಯಗಳಲ್ಲಿ ಒಂದಾದ ರಸ್ತೆಗಳಿಗೆ ಮುಕ್ತಿ ನೀಡುವಂತೆ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಮನವಿ ಮಾಡಲಾಗಿದೆ. ಆದರೂ ರಸ್ತೆಗಳನ್ನು ಸರಿಪಡಿಸಿಲ್ಲ. ತಾಲೂಕಿಗೆ ಮೊದಲ ಶಾಸಕರನ್ನ ನೀಡಿದ ಊರು ಚಿಮುಲ್ ಸೀಲಿಂಗ್ ಸೆಂಟರ್ ಇರುವ ಗ್ರಾಮ ಈಗ ಕ್ಯಾಟಲ್ ಫೀಡಿಂಗ್ ಕೇಂದ್ರವಾಗಿಸುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಹೋಬಳಿ ಕೇಂದ್ರವನ್ನ ನಿರ್ಲಕ್ಷಿಸುತ್ತಿರುವ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇತ್ತ ಗಮನಹರಿಸಬೇಕು, ಇಲ್ಲವಾದರೆ ಸಂವಿಧಾನಬದ್ಧ ಹೋರಾಟಕ್ಕೆ ಸಿದ್ಧ ಎಂದರು.
ಪತ್ರಿಕಾ ಮಾಧ್ಯಮದವರಿಗೆ ಬೆಳಗಿನ ವಂದನೆಗಳನ್ನು ಅರ್ಪಿಸ್ತಾ ಜೈ ಭೀಮ್ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಏನು ಶಿಡ್ಲಘಟ್ಟ ತಾಲೂಕು ಸಾದಲಿ ಹೋಬಳಿಯಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆಯೇ ಅದು ಹೋಬಳಿ ಆಗಿತ್ತು. ಮೈಸೂರು ಸಂಸ್ಥಾನ ಇದ್ದಾಗ ನಾವೆಲ್ಲ ಮೈಸೂರು ಸಂಸ್ಥಾನದ ಭಾಗಕ್ಕೆ ಸೇರಿದ್ದಾಗಿತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ. ಆಗ ಗಂಗರು ಆಳ್ವಿಕೆ ಮಾಡಿದಂಥ ಕೋಲಾರದಲ್ಲಿ ಕೋಲಾಹಲ ಅಂತ ಇತ್ತು. ಈಗಾಗಲೇ ಗಂಗರು ಕಟ್ಟಿರುವಂಥ ದೇವಸ್ಥಾನ ಅದು ಮೊದಲಿಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆಯೇ 200 ವರ್ಷಗಳ ಹಿಂದೆ ಅಲ್ಲಿ ಗಂಗರ ಆಳ್ವಿಕೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಶಾಸನಗಳು ಸಹ ಇದೆ ಇವತ್ತಿನಲ್ಲಿ. ಅಲ್ಲಿ ಒಂದು ಕಲ್ಲಿನ ಒಂದು ಇವತ್ತು ನಮ್ಮ ಹಳೇಬೀಡು ಮತ್ತು ಏನು ಬೇಳೂರು ಈ ಕಡೆ ಇರುವಂಥ ಸಂಸ್ಥಾನದಲ್ಲಿತ್ತಲ್ಲ, ಆ ಥರ ಒಂದು ದೇವಸ್ಥಾನ ಸಹ ಇದೆ. ಆ ದೇವಸ್ಥಾನದ ಭಾಗ ಇವತ್ತಿಗೂ ಜೀರ್ಣೋದ್ಧಾರಕ್ಕಾಗಿ ಇವತ್ತು ತಗೋಬೇಕಾಗಿತ್ತು. ಆ ಇಲಾಖೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಕೈ ಬಿಟ್ಟಿದೆ. ಅದೊಂದು ಇದೇನು ಹೊಸದೇನಲ್ಲ. ಮತ್ತು ನಮಗೆ ಕೋಲಾರ ಜಿಲ್ಲೆಯಲ್ಲಿದ್ದಾಗ ಚೆಂಗಲರಾಯ ರೆಡ್ಡಿ ಅವರು ಇಲ್ಲಿ ಮೊದಲಿಗೆ ಮೈಸೂರು ಸಂಸ್ಥಾನದ ದಿವಾನರ ಎರಡು ಭಾಗದಲ್ಲಿ ಕೋಲಾರದಲ್ಲಿ ಶಾಸಕ ಸ್ಥಾನ ಇತ್ತು. ಒಂದು ಕೋಲಾರ ವಿಭಾಗ ಮತ್ತು ಈ ಕಡೆ ನಮಗೆ ಅಂತ ಹೇಳ್ಬಿಟ್ಟು ಅವರ ಅಧಿಕಾರ ಅವಧಿಯಲ್ಲೇ ನಮ್ಮ ಸಾದಲಿಯವರಾದ ದಿವಂಗತ ಆವುಲ್ ರೆಡ್ಡಿ ಅವರು ಮೈಸೂರು ಸಂಸ್ಥಾನದಲ್ಲಾದಾಗ ಅವರು ಸಹ ಶಾಸಕರಾಗಿದ್ದರು ಹೆಸರಾಂತರವಾಗಿ ಅಂತ. ಆವಾಗ ಮೈಸೂರು ಸಂಸ್ಥಾನದಲ್ಲಿ ಇವತ್ತೂ ಆವುಲ್ ರೆಡ್ಡಿ ಅವರನ್ನು ಭಾವಚಿತ್ರವನ್ನು ನಮ್ಮ ಎಕ್ಸಿಬಿಷನಲ್ಲಿ ಹಾಕಿದ್ದಾರೆ. ಅಂಥ ಒಂದು ಹೆಸರಿರೋಂಥ ಊರಿಗೆ ಈಗಾಗಲೇ KMF ಚಿಕ್ಕಬಳ್ಳಾಪುರದಲ್ಲಾಗಿದೆ. ಇದಕ್ಕೆ ಮುಂಚೆ ಕೋಲಾರದಲ್ಲಿ ಏನಾದರೂ ಹೆಚ್ಚಿನ ಹಾಲು ಉತ್ಪಾದನೆ ಮಾಡುವಂಥ ಘಟಕ ಇದ್ದಿದ್ದಂದರೆ ಅದು ಸಾಧ್ಯಲ್ಲಿದ್ದಿದ್ದು.
ಈ ವೇಳೆ ನರಸಿಂಹಮೂರ್ತಿ, ಆನಂದ್ ಇನ್ನೂ ಹಲವರು ಹಾಜರಿದ್ದರು. ಅಂಬರೀಷಿಯನ್, CTV news, Chikkaballapur.